ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಪೂಜಾ ಬರ್ಡೇಯ ಸಂಭ್ರಮದಲ್ಲಿ ದೊಡ್ಡ ಒಂದು ದುರ್ಘಟನೆ ನಡೀತಿದೆ. ಒ ಮೈ ಗಾಡ್, ಇಲ್ಲಿ ತಾಂಡವ್ಗೆ ಕಪಾಳ ಮೋಕ್ಷ ಮಾಡಿದಂಥ ಭಾಗ್ಯ ಭಾಗ್ಯಾಳ ಈ ಒಂದು ತಾಂಡವ ರೂಪವನ್ನು ನೋಡಿದಂಥ ಆದೀಶ್ವರ್ ಒಂದು ಬಿಗ್ ಟ್ವಿಸ್ಟ್. ಏನಾಯಿತು, ಏನು ಕಥ, ಪೂಜಾ ಒಂದು ಪಾರ್ಟಿ ನಡೆಯತ್ತಾ ಬೇಡತ್ತಾ, ಎಲ್ಲ ಸಾಕಷ್ಟು ಪ್ರಶ್ನೆಗಳ ಜೊತೆ ಏನಾಯಿತು ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲೇ ನಿಜವಾಗ್ಲೂ ಪೂಜಾ ಬರ್ಡೇ ಪಾರ್ಟಿಗೆ ಬರಲೇಬೇಕು ಭಾಗ್ಯ ಅಂತ ಹೇಳಿ ಆದೀಶ್ವರ್ ಯೋಚನೆ ಮಾಡಿದೆ. ಮನೆಗೆ ಹೋಗ್ತಾರೆ, ಮನೆಯಲ್ಲಿ ಕುಸುಮವ್ರು ಮಾತ್ರ ಇರ್ತಾರೆ, ಕುಸುಮವ್ರನ್ನ ಇನ್ವೈಟ್ ಮಾಡ್ತಾರೆ. ಬಟ್ ಇಲ್ಲಿ ಕುಸುಮವರು ಆಗೋದಿಲ್ವ, ಸ್ವಲ್ಪ ಕೆಲಸ ಇದೆ, ಹಾಗಾಗಿ ಭಾಗ್ಯ ಆ ರೀತಿ ಹೇಳಿದ್ದು ಅಂತಾರೆ. ಇಲ್ಲ ನೀವು ಬರದೇ ಇದ್ರೆ ಹೇಗೆ, ಪೂಜಾ ಈ ಮನೆ ಮಗಳು, ಈ ಮನೆ ಮಗಳು ಬರ್ಡೇಗೆ ನೀವೇ ಬರದೇ ಇದ್ರೆ ಹೇಗೆ ಅನ್ಸ್ಬೋದು, ಅವ್ಳಿಗೆ ತುಂಬ ಬೇಜಾರಾಗತ್ತಲ್ವಾ, ನೀವು ಬಂದರೆ ತಾನೇ ಆ ಒಂದು ಫಂಕ್ಷನ್ ಪರಿಪೂರ್ಣ ಆಗೋದು ಪಾರ್ಟಿ ಅಂತ ಹೇಳ್ತಾರೆ ಆದೀಶ್ವರ. ಹಾಗಾಗಿ ಇಲ್ಲಿ ಕುಸುಮ ಅವರು ಕೂಡ ಸರಿ ಆಯಿತು ಬರ್ತೀವಿ ಅಂತ ಒಪ್ಕೋತಾರೆ. ಬಟ್ ಭಾಗ್ಯನ ಇನ್ವೈಟ್ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಭಾಗ್ಯ ಎಲ್ಲಿ ಅಂತ ಆದೀಶ್ವರ್ ಕೇಳಿದಾಗ ಸ್ಕೂಲ್ಗೆ ಹೋಗಿರೋ ವಿಷಯ ಗೊತ್ತಾಗುತ್ತೆ. ಹಾಗಾಗಿ ಆದೀಶ್ವರ್ ಕೂಡ ಸ್ಕೂಲಿಗೆ ಹೋಗ್ತಾರೆ. ಆದರೆ ಸ್ಕೂಲಲ್ಲಿ ಒಂದು ದೊಡ್ಡ ಗಲಾಟೆನೇ ನಡೀತಾ ಇರುತ್ತೆ. ತನ್ಮಯ್ಗೆ ಪೆಟ್ಟು ಮಾಡಿದಂಥ ಹುಡುಗನ ತಂದೆ ಕೂಡ ತುಂಬ ದಿಮಾಕ್ನಲ್ಲಿ ಮಾತಾಡ್ತಾರೆ. ಬಟ್ ಇಲ್ಲಿ ಭಾಗ್ಯ ಕ್ಷಮೆ ಕೇಳಲೇಬೇಕು ಅಂತ ಹಠಕ್ಕೆ ಬಿದ್ದಾಗ ಸ್ಕೂಲವರು ಕೂಡ ಆ ಒಂದು ತಪ್ಪು ಮಾಡಿದ ಹುಡುಗನ ಮತ್ತೆ ಅವರ ಅಪ್ಪನ ಪರವಾಗಿ ವಾದ ಮಾಡ್ತಿರ್ತಾರೆ. Because ಯಾಕಂದ್ರೆ ಅವರು ಕೂಡ ಒಂದು ಟ್ರಸ್ಟಿನ ಮೆಂಬರ್ ಆಗಿದ್ದು ಫಂಡ್ ರೈಸ್ ಮಾಡ್ತಿರ್ತಾರೆ, ಫಂಡ್ ಕೊಡ್ತಿರ್ತಾರೆ ಈ ಒಂದು ಸ್ಕೂಲ್ಗೆ. ಅದೇ ಕಾರಣಕ್ಕೆ ಅವರ ಬ್ಯಾಟಿಂಗ್ ಅವ್ರ ಪರವಾಗಿರುತ್ತೆ. ಇದೇ ಟೈಮಲ್ಲಿ ಆದೀಶ್ವರ್ ಎಂಟ್ರಿ ಕೊಡ್ತಾರೆ. ಆದೀಶ್ವರ್ ನೋಡಿದೆ ಆ ಒಂದು ತಪ್ಪು ಮಾಡಿದ ಹುಡುಗನ ತಂದೆ ಅಂತೂ, ಸರ್ ನೀವಾ, ನಿಮಗೋಸ್ಕರ ನಾನು ಎಷ್ಟು ವೆಯ್ಟ್ ಮಾಡಿದ್ದೀನಿ, ನಿಮ್ಮನ್ನು ಭೇಟಿ ಮಾಡಬೇಕು ಅಂತ ಎಷ್ಟು ಟ್ರೈ ಮಾಡಿದ್ದೀನಿ, ನನ್ನ ಬಿಸ್ನೆಸ್ ಪಾರ್ಟ್ನರ್ ಅನ್ ಆಗಬೇಕು, ನಿಮ್ಮನ್ನು ಮಾಡ್ಕೋಬೇಕು, ನಿಮ್ಮ ಪಾರ್ಟ್ನರ್ ಆಗಬೇಕು ಅಂತೆಲ್ಲ ಹೇಳಿದಾಗ, ಇಲ್ಲ ಯಾವುದೇ ಕಾರಣಕ್ಕೂ ನೀವು ಆಗೋದಿಲ್ಲ, ನಿಮ್ಮ ನಡವಳಿಕೆ ಸ್ವಲ್ಪ ಕೂಡ ಚೆನ್ನಾಗಿಲ್ಲ, ನಾನು ನೋಡಿದೆ ಎಷ್ಟು ಅರೋಗೆಂಟಾಗಿ ಈಗೋಯಿಸ್ಟಿಕ್ ಆಗಿ ಬಿಹೇವ್ ಮಾಡ್ತೀರಾ, ಒಂದೇ ಹೆಣ್ಣು ಮಗಳಿಗೆ ಈ ರೀತಿಯಾಗಿ ಅವಮಾನ ಮಾಡೋದು ತಪ್ಪಾಗತ್ತೆ, ನಿಜವಾಗ್ಲೂ ಸ್ವಾವಲಂಬಿ ಆಗಿರ್ತಕ್ಕಂಥ ಹೆಣ್ಣುಮಗಳನ್ನ ಈ ರೀತಿ ಟೀಸ್ ಮಾಡಬಾರ್ದು ಅಂತ ಹೇಳಿ ಒಂದಷ್ಟು ಬುದ್ಧಿ ಮಾತುಗಳನ್ನ ಹೇಳ್ತಾರೆ. ಇದರಿಂದಾಗಿ ಸ್ಕೂಲ್ನವ್ರಿಗೂ ಕೂಡ ಬುದ್ಧಿ ಹೇಳ್ತಾರೆ ಆದೀಶ್ವರ್. ಹಾಗಾಗಿ ಸ್ಕೂಲ್ನವ್ರು ಕೂಡ ಆದೀಶ್ವರ್ ಹತ್ರ ಕ್ಷಮೆ ಕೇಳ್ತಿದ್ದಾರೆ, ಇಲ್ಲ ನಮ್ಮ ತಪ್ಪಿನ ಅರಿವಾಗಿದೆ, ನಿಜ ನಾವು ತಪ್ಪು ಮಾಡಿಬಿಟ್ವಿ ಅಂತ ಹೇಳ್ತಿದ್ದಾರೆ. ನೀವು ಕ್ಷಮೆ ಕೇಳಬೇಕಾಗಿರೋದು ನನ್ನ ಹತ್ರ ಅಲ್ಲ, ಭಾಗ್ಯ ಅವ್ರ ಹತ್ರ ಅಂತ ಹೇಳಿದಾಗ ಭಾಗ್ಯ ಅವ್ರ ಹತ್ರ ಕೂಡ ಕ್ಷಮೆ ಕೇಳ್ತಾರೆ. ಜೊತೆಗೆ ಇಲ್ಲಿ ತನ್ಮಯ್ಗೆ ಕ್ಷಮೆ ಕೇಳು ಅಂತ ಹೇಳಿ ಆ ಹುಡುಗ ತಪ್ಪು ಮಾಡ್ದವನ್ ತಂದೆ ತಪ್ಪು ತಸ್ತನಿಗೆ ಹೇಳಿದ್ರು, ಇಲ್ಲ ನಾನು ಕೇಳೋದಿಲ್ಲ ಅಪ್ಪ ಅಂತ ಹೇಳ್ಬಿಡ್ತಾನೆ. ಆ ನೀನು ಸುಮ್ಮನೆ ಕೇಳಬೇಕು ಅಂದರೆ ಸಾರಿ ಕೇಳು ಅಷ್ಟೇ ಅಂತ ಅಪ್ಪ ಹೇಳಿದಾಗ ಹುಡುಗ ಕೂಡ ತನ್ಮಯ್ ಹತ್ರ ಕ್ಷಮೆ ಕೇಳ್ತಾರೆ. ಬಟ್ ಇಲ್ಲಿ ತನ್ಮಯ್ ಅವನ ಸಾರಿಯನ್ನು ಒಪ್ಕೊಳ್ಳೋದಕ್ಕೆ ರೆಡಿ ಇರೋದಿಲ್ಲ. ಆಗ ಭಾಗ್ಯ ಅವರು ನೋಡು ಆ ಹುಡುಗ ಕ್ಷಮೆ ಕೇಳ್ತದ ಅಂತಾನೆ, ಕ್ಷಮೆ ಕೇಳ್ತಿದ್ದಾನೆ ಅಂದಮೇಲೆ ಅದನ್ನು ಕ್ಷಮಿಸ್ಬೇಕಲ್ವ, ನೀವಿಬ್ಬರು ಫ್ರೆಂಡ್ಸ್ ಆಗಿ ಅಂತ ಹೇಳಿ ಫ್ರೆಂಡ್ಸ್ ಮಾಡಿಸ್ತಾರೆ. ತದನಂತರ ಇಲ್ಲಿ ಆದೀಶ್ವರ್ ಅವ್ರಿಗೆ thanks ಹೇಳ್ತಿದ್ದಾರೆ. ಭಾಗ್ಯ ನೀವೇ thanks ಹೇಳ್ತಿದ್ರೆ ಅದರಲ್ಲಿ ಏನಿದೆ ಅಂತ ಕೂಡ ಹೇಳ್ತಾರೆ. ಜೊತೆಗೆ ನಾನು ನಿಮ್ಮನ್ನು ಭೇಟಿ ಮಾಡೋಕೆ ಅಂತ ಬರ್ದಿದ್ದು, ಬಟ್ ಇಲ್ಲಿ ಬೇರೆನೇ ನಡೀತಾ ಇತ್ತು. ನಿಜ ಹೇಳಬೇಕು ಅಂದರೆ ಪೂಜಾ ಬರ್ಡೇ ಪಾರ್ಟಿಗೆ ನಿಮ್ಮನ್ನು ಇನ್ವೈಟ್ ಮಾಡಬೇಕು ಅಂತ ನಾನು ಬಂದೆ ಅಂತ ಭಾಗ್ಯಗೆ ಆದೀಶ್ವರಿ ಹೇಳಿದಾಗ, ಅಯ್ಯೋ ನಾನು ಮನೇಲೇ ಹೇಳಿದ್ನಲ್ವಾ ಆಗೋದಿಲ್ಲ ಅಂತ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ನೀವೇನೂ ಆಗೋದಿಲ್ಲ ಅಂತ ಹೇಳ್ಬಿಡ್ತೀರಿ, ಆದರೆ ಪೂಜಾ ವಿಷಯವಾಗಿ ಯೋಚನೆ ಮಾಡಿದರೆ ನೀವು ಪೂಜಾ ಮದುವೆ ಆಗಿ ಮನೆಗೆ ಬಂದಿದ್ದಾಳೆ, ನಿಮ್ಮನ್ನೆಲ್ಲ ತುಂಬ ಮಿಸ್ ಮಾಡ್ಕೋತಿದ್ದಾಳೆ. ನಿಜವಾಗ್ಲೂ ಅವ್ರ ಮನೆಯವ್ರು ನೀವು, ನೀವಿಲ್ಲದೆ ಅವಳ ಬರ್ಡೇ ಪಾರ್ಟಿ ಹೇಗಾಗತ್ತೆ? ನೀವು ವಿಶ್ ಮಾಡಿದ ತಕ್ಷಣ ಅವಳ ಮುಖ ಹೇಗೆ ಅರಳುತ್ತು, ಅವಳು ಎಷ್ಟು ಖುಷಿಯಾಗಿದ್ಲು ಅನ್ನೋದು ಗೊತ್ತಾ ನಿಮಗೆ? ಈಗ ನೀವೇನಾದರೂ ಬರಲಿಲ್ಲ ಅಂದರೆ ಅವಳಿಗೆ ಎಷ್ಟು ಬೇಜಾರು ಆಗ್ಬೋದು ಅನ್ನೋದನ್ನು ನೀವು ಯೋಚನೆ ಮಾಡಿದ್ದೀರಾ ಅಂತ ಹೇಳಿ ಇಲ್ಲಿ ಆದೀಶ್ವರ್ ಮಾತನಾಡಿದಾಗ ಇಲ್ಲಿ ಭಾಗ್ಯ ಸರಿ ಆಯಿತು ಅಂತ ಹೇಳಿ ಬರ್ಡೇ ಪಾರ್ಟಿಗೆ ಹೋಗೋದಕ್ಕೆ ಒಪ್ಕೋತಾರೆ. ಅದರ ನಡುವೆ ತಾಂಡವ ಆದೀಶ್ವರ್ಗೆ ವಿಡಿಯೋ ಕಾಲ್ ಮಾಡ್ತಾರೆ. ವಿಡಿಯೋ ಕಾಲ್ ಮಾಡಿದ ಕಡೆ ಭಾಗ್ಯ ಕೂಡ ಹೋಗ್ತಾರೆ. ಈ ಕಡೆ ಆದೀಶ್ವರ್ ವಿಡಿಯೋ ಕಾಲಿಂಗಲ್ಲಿ ಬ್ಯುಸಿ ಆಗ್ತಾರೆ. ಅದರ ನಡುವೆ ಭಾಗ್ಯ ಪಾಸ್ ಆಗೋದನ್ನ ತಾಂಡವ್ ನೋಡ್ಬಿಡ್ತಾರೆ. ನೋಡುತ್ತೆ ಇದೇನಿದು, ಇವಳು ಇಲ್ಲಿದ್ದಾಳಲ್ಲ, ಆದೀಶ್ವರ ಒಬ್ರು ಇಲ್ಲಿದಾರಲ್ಲ ಅಂತ ಅನ್ಕೋತಿದ್ದಾರೆ. ನಂತರ ತಾಂಡವ ಒಬ್ರು ಹೇಳಿ ಅಂದಾಗ ಅದು ಮೀಟಿಂಗ್ ಇತ್ತಲ್ಲ ಅದಕ್ಕೋಸ್ಕರ ಕಾಲ್ ಮಾಡಿದೆ ಅಂದಾಗ ಅಯ್ಯೋ ಸಾರಿ ಮರ್ತೇ ಹೋಗಿತ್ತು ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಬರೀ ತಾಂಡವ್ಗೆ ಭಾಗ್ಯದ ಯೋಚನೆ ಆಗ್ಬಿಟ್ಟಿದೆ. ಸರಿ ಆಯಿತು, ನಾನು ಕಾರಲ್ಲಿ ಹೋಗ್ಬೇಕಿದ್ರೇನೆ ಮೀಟಿಂಗ ಮಾಡ್ತೀನಿ, ನೀವು ಕನೆಕ್ಟ್ ಮಾಡಿಬಿಡಿ ಅಂತ ಹೇಳ್ತಿದ್ರು. ಇವ್ರಿಗೂ ಆದೀಶ್ವರ್ ಒಬ್ರಿಗೂ ಭಾಗ್ಯಗೂ ಸಂಬಂಧ ಇದೆಯಾ, ಇವ್ರನ್ನ ಭೇಟಿ ಆಗೋಕೆ ಹೋಗಿರ್ಬೋದಾ ತಾ ಅಂತ ಹೇಳಿ ತಾಂಡವ್ ಯೋಚನೆ ಮಾಡ್ತಿದ್ದಾರೆ. ನಂತರ ಕಾಲ್ ಕಟ್ ಆಗುತ್ತೆ. ಇದರ ನಡುವೆ ಭಾಗ್ಯ ಮನೆಗೆ ಬರ್ತಿದ್ದಾಗೇನೆ ಮಕ್ಕಳು ಎಲ್ಲರೂ ಕೂಡ ಬರ್ಡೇ ಪಾರ್ಟಿಗೆ ರೆಡಿ ಆಗ್ತಿದ್ದಾರೆ. ಆ ಬಟ್ಟೆ ಹಾಕೊಳ್ಳೋದು ಈ ಬಟ್ಟೆ ಹಾಕೊಳ್ಳೋದು ಅಂತ. ಭಾಗ್ಯ ಒಂದು ಬಟ್ಟೆ ಹೇಳಿದ್ರೆ ಅದನ್ನೆಲ್ಲ ಹಾಕೊಂಡಿದ್ವಿ ಇದನ್ನೆಲ್ಲ ಹಾಕೊಂಡಿದ್ವಿ ಅಂತಾನೆ ಹೇಳ್ತಿದ್ದಾರೆ. ಇದೇ ರೀತಿ ನೀವು ಮಾಡಿದ್ರೆ ನಿಮ್ಮ ಬಿಟ್ಬಿಟ್ಟು ಪಾರ್ಟಿಗೆ ಹೋಗ್ತೀನಿ ಅಂತ ಭಾಗ್ಯ ಹೇಳಿದಾಗ ಸರಿ ಸರಿ ಬೇಗ ಹಾಕೊಂಡು ಬರ್ತೀವಿ ಅಂತ ಹೋಗ್ತಾರೆ. ನಂತರ ಇಲ್ಲಿ ಕುಸುಮ ಅವ್ರು ಕೂಡ ಇಲ್ಲಿ ಭಾಗ್ಯ ಹತ್ರ ಯಾವ ಸೀರೆ ಹಾಕೊಳ್ಳಿ ಅಂತ ಹೇಳಿ ತೋರಿಸ್ತಾರೆ. ನಂತರ ನೀನು ಕೂಡ ಸೀರೆ ಚೇಂಜ್ ಮಾಡು, ಪಾರ್ಟಿಗೆಲ್ಲ ಈ ಸೀರೆ ಹಾಕೋತಾರೆ, ಹೋಗಿ ಚೇಂಜ್ ಮಾಡು ಅಂತ ಹೇಳಿ ಭಾಗ್ಯನ ಕಳಿಸ್ತಾರೆ ಕುಸುಮ ಅವ್ರು ಕೂಡ. ಇತ್ತ ಕಡೆ ತಾಂಡವ್ನ ಕೂಡ ಆದೀಶ್ವರ್ ಇನ್ವೈಟ್ ಮಾಡಿದ್ದಾರೆ. ಅದೇ ಕಾರಣಕ್ಕೆ ತಾಂಡವ್ ಶ್ರೇಷ್ಠ ಕೂಡ ಈ ಒಂದು ಬರ್ಡೇ ಪಾರ್ಟಿಗೆ ಬರ್ತಿದ್ದಾರೆ. ಇತ್ತ ಕಡೆ ತಾಂಡವ್ಗೆ ಭಾಗ್ಯ ಮತ್ತೆ ಆದೀಶ್ವರ್ ಬರುಗೆ ಮೊದಲೇ ಪರಿಚಯ ಇದೆಯಾ, ಅವರನ್ನೇ ಭೇಟಿ ಮಾಡೋಕೆ ಹೋಗಿದ್ರ ಏನಿರ್ಬೋದು ಅಂತ ಹೇಳಿ ತಾಂಡವ್ಗೆ ಅನ್ನಿಸ್ತದೆ. ಈ ಕಡೆ ಶ್ರೇಷ್ಠಗಂತೂ ಒಳ್ಳೆಯವನ್ನೇ ಫ್ರೆಂಡ್ ಮಾಡ್ಕೊಂಡಿದ್ಯಾ ಅಂತ ಹೇಳಿ ತಾಂಡವ್ನ ಹೊಗಳುತ್ತಿದ್ದಾಳೆ. ಜೊತೆಗೆ ಯಾವ ಡ್ರೆಸ್ ಹಾಕೊಳ್ಳಿ ಅಂದಾಗ ನನಗೆ ಡ್ರೆಸ್ ಮುಖ್ಯ ಆಗೋದಿಲ್ಲ, ಇನ್ನರ್ ಬ್ಯೂಟಿ ಮುಖ್ಯ ಅಂತಿದಾರಪ್ಪ ತಾಂಡವ್ ಅವರು. ನಿಜವಾಗ್ಲೂ ಅಚ್ಚರಿ ಆಗ್ಬಿಡುತ್ತೆ ತಾಂಡವ್ ಬಾಯಿಂದ ಇಂಥ ಮಾತು ಕೇಳುವುದಕ್ಕೆ. ತದನಂತರ ಇದ್ದ ಕಡೆ ಪೂಜಾ ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ, ಕಿಶು ನನಗೆ ಬರ್ಡೇ ವಿಶ್ ಹೇಳಲಿಲ್ಲ ಅಂತ. ಬಟ್ ಬರ್ಡೇ ಪಾರ್ಟಿಗೆ ಎಲ್ಲರೂ ಕೂಡ ಅರೇಂಜ್ ಆಗಿದೆ, ಕಿಶುನ ಕಳಿಸ್ತಾರೆ, ಹೋಗಿ ಪೂಜಾನ ಕರ್ಕೊಂಡು ಬಾ ಅಂತ ಆದೀಶ್ವರ್ ಅವರು. ಕಿಶುನ ಹೋಗಿದ್ದೆ ಪೂಜಾ, ನಿಂಗೊಂದು ಸರ್ಪ್ರೈಸ್ ಇದೆ ಅಂತ ಹೇಳಿ ಪೂಜಾನ ಕರ್ಕೊಂಡು ಬರ್ತಾರೆ. ಬರ್ಡೇ ಪಾರ್ಟಿಯನ್ನು ನೋಡಿ ಅವ್ರಿಗೆ ತುಂಬ ಖುಷಿ ಆಗುತ್ತೆ. ಪ್ಲೀಸ್ ನನ್ನನ್ನು ಕ್ಷಮಿಸ್ಬಿಡು, ಯಾಕಂದರೆ ನಿಜವಾಗ್ಲೂ ನಾನು ನಿನ್ನ ಬರ್ಡೇಯನ್ನು ಮರ್ತು ಬಿಟ್ಟಿದ್ದೆ ಅಂತ ಕ್ಷಮೆ ಕೇಳ್ತಾರೆ. ಕಿಶನ್ ವಿಶ್ ಕೂಡ ಮಾಡ್ತಾರೆ. ನಂತರ ಆತ ಕಡೆ ಮೀನಾಕ್ಷಿ, ಕನಿಕಾ ಹಾಗೆ ಅಪ್ಪ ಎಲ್ಲರೂ ಕೂಡ ಬಂದಾಗ ಆದೀಶ್ವರ್ ನಾವೆಲ್ಲ ಹೋಗಿ ಒಟ್ಟಿಗೆ ಪೂಜಾಗೆ ವಿಶ್ ಮಾಡೋಣ ಅಂತ ಹೇಳಿದಾಗ ಇದು ಅವಶ್ಯಕತೆ ಇದೆಯಾ ಅಂತ ಕನಿಕಾ ಕೇಳಿದ್ದಕ್ಕೆ ಪೂಜಾ ನಮ್ಮನೆ ಹುಡುಗಿ ಮದುವೆ ಆಗಿ ಹೊಸದಾಗಿ ಬಂದಿದ್ದಾಳೆ, ಹೊಂದ್ಕೋಬೇಕಾಗತ್ತೆ, ಹಾಗಾಗಿ ನಾವು ಇದನ್ನೆಲ್ಲ ಮಾಡಲೇಬೇಕು ಅಂತ ಹೇಳಿ ಆದೀಶ್ವರಿ ಹೇಳ್ತಾರೆ. ನಂತರ ಇಲ್ಲಿ ಪೂಜಾಗೆ ವಿಶ್ ಕೂಡ ಬಂದು ಮಾಡ್ತಾರೆ. ಇದರ ನಡುವೆ ಕಡೆ ಭಾಗ್ಯ ಸಿಂಪಲ್ ಆಗಿ ರೆಡಿ ಆಗಿರ್ತಾರೆ. ಒಡವೆಗಳನ್ನೆಲ್ಲ ಹಾಕುವಂತ ಫೋರ್ಸ್ಫುಲಿ ಭಾಗ್ಯನ ತುಂಬ ಮುದ್ದಾಗಿ ರೆಡಿ ಮಾಡಿ ಬರ್ಡೇಗೆ ಕರ್ಕೊಂಡು ಬರ್ತಿದ್ದಾರೆ. ಇತ್ತ ಕಡೆ ಮಕ್ಕಳು ಬರ್ಡೇಗೆ ಬರ್ತಿದ್ದಾಗೆ ಪೂಜೆಗೆ ತುಂಬ ಖುಷಿ ಆಗುತ್ತೆ. ಮಕ್ಕಳ ಜೊತೆ ಭಾಗ್ಯ, ಕುಸುಮ ಎಲ್ಲರೂ ಕೂಡ ಬರ್ತಾರೆ. ಭಾಗ್ಯನ ನೋಡಿದ್ದೆ ಒಂದು ಕ್ಷಣ ಆದೀಶ್ವರ್ ಫಿದಾ ಆಗ್ತಿದ್ದಾರೆ. ಆತ ಕಡೆ ಪಾರ್ಟಿನೇ ನಡೀಬಾರ್ದು, ದಿನೇ ದಿನೇ ಆದಿ ಬದಲಾಗ್ತಿದ್ದಾನೆ, ಪೂಜಾನ ತಲೆ ಮೇಲೆ ಕೂರಿಸ್ಕೋತಿದ್ದಾನೆ, ಹೀಗೆ ಆದರೆ ಕಂಟ್ರೋಲ್ ತಪ್ಪು ಹೋಗುತ್ತೆ ಅಂತ ಮೀನಾಕ್ಷಿ ಕನಿಕಾ ಯೋಚನೆ ಮಾಡಿದೆ. ಈ ಭಾಗ್ಯಗೆ ಸರಿಯಾಗಿ ಅವಮಾನ ಮಾಡಬೇಕು, ಈ ಒಂದು ಪಾರ್ಟಿನ ನಿಲ್ಲಿಸಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಇದೆಲ್ಲದರ ನಡುವೆ ತಾಂಡವ್ ಶ್ರೇಷ್ಠ ಕೂಡ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಡ್ತಿದ್ದಾಗೆ ಅವರಿಗೆ ಬೆಗ್ ಶಾಕ್, because ಕುಸುಮ ಅವ್ರ ಫ್ಯಾಮಿಲಿನೇ ಅಲ್ಲಿದೆ, ಭಾಗ್ಯ ಇದ್ದಾರೆ. ಇದನ್ನೆಲ್ಲ ನೋಡಿದೆ ಗೊತ್ತಾಗ್ಬಿಡತ್ತೆ ಆದಿ ಇಬ್ರು ನಿಜವಾಗ್ಲೂ ತಪ್ಪು ಮಾಡಿಬಿಟ್ಟಿದ್ದಾರೆ ಅಂತ ಅನ್ನಿಸ್ತದೆ. ಯಾಕಂದರೆ ಪೂಜಾನೇ ಕಿಶನ್ನ ಮದುವೆ ಆಗಿರೋ ವಿಷಯ ಇಲ್ಲಿ ತಾಂಡವ್ಗೆ ಗೊತ್ತಾಗ್ಬಿಡತ್ತೆ. ಇಲ್ಲಿ ಪೂಜಾ ಮದುವೆ ಆಗಿರೋದು ಆದಿ ಬ್ರೋ ತಮ್ಮಂಗ ಅಂತ ಅನ್ನಿಸ್ತದೆ. ಜೊತೆಗೆ ಇಲ್ಲಿ ಭಾಗ್ಯ ನ ಚೇಡ್ಸೋಕೆ ಮುಂದಾಗ್ತಿದ್ದಾರೆ ತಾಂಡವ್. ಇಲ್ಲಿ ತಾಂಡವ್ ಮತ್ತೆ ಶ್ರೇಷ್ಠ ಮಕ್ಕಳ ಜೊತೆ ಮಾತಾಡ್ಬೇಕಿದ್ರೆ ಭಾಗ್ಯ ಅಲ್ಲಿಗೆ ಬಂದಿದೆ. ಓ, ತುಂಬ ಕಿಲಾಡಿದ್ಯಾ ನೀನು, ಪೂಜಾನ ಕಿಶನ್ ಹಿಂದೆ ಬಿಟ್ಟು ಒಳ್ಳೆ ಮನೆಗೆ ನಿನ್ನ ತಂಗಿನ ಕೊಟ್ಬಿಟ್ಟಿದ್ಯಾ, ಹಂಗೆ ಹಿಂಗೆ ಅಂತ ಶ್ರೇಷ್ಠ ಹೇಳಿದಾಗ ಇದ್ರಲ್ಲೆಲ್ಲ ಚಾಲುಕಿದ್ದಾಳೆ, ಬಲೆ ಬೀಸಿ ಬೀಳಿಸ್ಬಿಟ್ಟಿದ್ದಾಳೆ ಕಿಶನ್, ಹಂಗೆ ಹಿಂಗೆ ಅಂತ ಹೇಳಿ ತಾಂಡವ್ ಕೂಡ ತುಂಬ ನೀಚವಾಗಿ ಮಾತಾಡ್ತಾರೆ. ಇದರಿಂದ ರೊಚ್ಚಿಗೆದ್ದಂಥ ಭಾಗ್ಯ ನಿಜವಾಗ್ಲೂ ಕಾಳಿ ಅವತಾರವನ್ನೇ ತಾಳಿದೆ. ಗಂಡ ಅನ್ನೋದನ್ನು ಕೂಡ ನೋಡಿದೆ ಕೆನ್ನೆಗೆ ಒಂದು ರಪ್ಪ ಅಂತ ಬಾರಿಸಿದಾಗ ಬಾಯಿ ಮೇಲೆ ಬೆರಳಿಟ್ಕೊತಿದ್ದಾಳೆ ಶ್ರೇಷ್ಠ. ಹಾಗಿದ್ರೆ ಈ ಒಂದು ಪಾರ್ಟಿಯಲ್ಲಿ ದೊಡ್ಡ ಗದ್ದಲಾನೆ ನಡೀತದೆ. ಇಲ್ಲಿ ಕೆನ್ನೆಗೆ ಬಾರಿಸಿದಂಥ ಭಾಗ್ಯನ ನೋಡ್ಬಿಡ್ತಾರೆ ಆದೀಶ್ವರ್. ಆದೀಶ್ವರ್ ಒಪಿನಿಯನ್ ಏನಾದರೂ ಭಾಗ್ಯ ವಿಶ್ವದಲ್ಲಿ ಬದಲಾಗತ್ತಾ ಅಥವಾ ತಾಂಡವ್ ಕ್ಯಾರೆಕ್ಟ್ರೇ ಬಿಹೇವಿಯರೇ ಸರಿ ಇಲ್ಲ ಅಂತ ಹೇಳಿ ಆದೀಶ್ವರ್ ತಿಳ್ಕೊತಾರೆ. ಇದೆಲ್ಲದರ ನಡುವೆ ನಿಜವಾಗ್ಲೂ ರುಬ್ಬಿ ರಸ ಮಾಡ್ತಿದ್ದಾರೆ ತಾಂಡವ್ನ ಇಲ್ಲಿ ಭಾಗ್ಯ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೀಚ್ ಮಾಡೋದನ್ನು ಮರಿ.